ರಾಮಾಚಾರಿ ಧಾರಾವಾಹಿಯಲ್ಲಿ ಮಿಂಚುತ್ತಿರುವ ಋತ್ವಿಕ್ ಕೃಪಾಕರ್ ಮೈಸೂರಿನ ನಟನಾ ಶಾಲೆಯ ವಿದ್ಯಾರ್ಥಿ. ರಾಮಾಚಾರಿ ಧಾರಾವಾಹಿಯಲ್ಲಿ ಅವಕಾಶ ಗಿಟ್ಟಿಸಿಕೊಂಡಿದ್ದು ಹೇಗೆ ಎಂಬ ಕುತೂಹಲ ಕಥೆಯನ್ನು ವೀಕ್ಷಕರಿಗಾಗಿ ತಿಳಿಸಿದ್ದಾರೆ. ಇವರು ಕೊರೋನಾ ಸಮಯದಲ್ಲಿ ಇವರ ವೃತ್ತಿ ಜೀವನ ಹೇಗೆ ಬದಲಾಯಿತು ಅನ್ನುವ ಸ್ಟೋರಿಯನ್ನು ಹಂಚಿಕೊಂಡಿದ್ದಾರೆ. ಕೊರೋನಾ ಸಮಯದಲ್ಲಿ ಎಲ್ಲರಂತೆ ಸಮಯ ವ್ಯರ್ಥ ಮಾಡುವುದು ಬೇಡ ಎಂದು ಯೂಟ್ಯೂಬ್ ಚಾನಲ್ ಆರಂಭಿಸಿದರು. ಅದರಲ್ಲಿ ಒಂದಿಷ್ಟು ಆ್ಯಕ್ಟಿಂಗ್, ಡೈಲಾಗ್, ನಾಟಕಗಳು ಮತ್ತು ಸಿನಿಮಾ ಡೈಲಾಗ್ಗಳ ವಿಡಿಯೋ ಮಾಡಿ ಅಪ್ಲೋಡ್ ಮಾಡುವುದಕ್ಕೆ ಆರಂಭಿಸಿದರಂತೆ. ಆರಂಭದಲ್ಲೆಲ್ಲ ಲೈಟಿಗಾಗಿ, ಬೆಳಕಿಗಾಗಿ ಕೇವಲ ಒಂದು ಬಲ್ಪನ್ನು ಹಾಕಿ ಅದರ ಬೆಳಕಿನಲ್ಲಿ ವಿಡಿಯೋ ಮಾಡುತ್ತಿದ್ದರಂತೆ. ತದನಂತರ ಫೋನ್ ಲೈಟ್ ಬೆಳಕಿನಲ್ಲಿ ವಿಡಿಯೋ ಮಾಡುತ್ತಿದ್ದರಂತೆ. ನಂತರ ರಿಂಗ್ ಲೈಟ್, ಪ್ರೊಫೆಷನಲ್ ಲೈಟ್ ತೆಗೆದುಕೊಂಡು ವಿಡಿಯೋ ಮಾಡುತ್ತಿದ್ದರಂತೆ. ಅಲ್ಲಿಂದ ಮುಂದೆ ಗ್ರೀನ್ ಮ್ಯಾಟ್ ಹಾಕಲು ಆರಂಭಿಸಿ ಆಮೇಲೆ ಅವರೇ ಸೆಟ್ ಕ್ರಿಯೇಟ್ ಮಾಡುತ್ತಿದ್ದರಂತೆ. ದಿನವೂ ಒಂದೊಂದು ಹೆಜ್ಜೆ ಇಟ್ಟು ಮುಂದುವರಿಯುತ್ತಾ ಒಳ್ಳೆಯ ವಿಡಿಯೋ ಮಾಡುವುದನ್ನು ಶುರು ಮಾಡಿದರಂತೆ ಎಂಬುದಾಗಿ ಋತ್ವಿಕ್ ಕೃಪಾಕರ್ ತಿಳಿಸಿದ್ದಾರೆ. ಇವರು ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಿದ ವಿಡಿಯೋವನ್ನು ಕಿರುತೆರೆ ನಿರ್ದೇಶಕರಾಗಿರ್ತಕ್ಕಂಥ ರಾಮ್ಜಿ ಸರ್ ಅವರು ನೋಡಿ ಇಡೀ ಅವರ ಸೆಟ್ಗೆ, ಅವರ ಟೀಮ್ಗೆ ಮೈಸೂರಿನ ಹುಡುಗ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತಾನೆ, ಆತನಿಗೆ ಕರೆ ಮಾಡಿ ಕರೆಸಿ ನಾನು ಮಾತನಾಡಬೇಕು ಎಂದು ತಿಳಿಸಿದರಂತೆ. ನಂತರ ನಿರ್ದೇಶಕ ರಾಮ್ಜಿಯವರು ಬೇರೆ ಯಾವುದೋ ಸೀರಿಯಲ್ಗೆ ಋತ್ವಿಕ್ ಕೃಪಾಕರ್ ಅವರಿಗೆ ಆಡಿಷನ್ ಮಾಡಿದರಂತೆ. ಈ ಸೀರಿಯಲ್ಗೆ ಇವರ ಪರ್ಸನಾಲಿಟಿ ಸೆಟ್ ಆಗುವುದಿಲ್ಲ, ಹೀಗಾಗಿ ಮತ್ತೊಂದು ಆಡಿಷನ್ ಇದೆ, ಮಿಸ್ಟರ್ ಆ್ಯಂಡ್ ಮಿಸಸ್ ರಾಮಾಚಾರಿ ಅಂತ ಟೈಟಲ್ ಇದೆ, ಅದಕ್ಕೆ ಆಡಿಷನ್ ನಡೆಯುವಾಗ ಬಂದು ಆಡಿಷನ್ ಕೊಡು ಎಂಬುದಾಗಿ ತಿಳಿಸಿದರಂತೆ. ದಿನ ಕಳೆದ ಮೇಲೆ ಆ ಸೀರಿಯಲ್ಗೆ ರಾಮಾಚಾರಿ ಎಂಬುದಾಗಿ ಮರುನಾಮಕರಣ ಮಾಡಿದರಂತೆ. ಅದಕ್ಕೆ ಆಡಿಷನ್ ಕೊಟ್ಟ ದಿನವೇ ಋತ್ವಿಕ್ ಕೃಪಾಕರ್ ಅವರನ್ನು ಸೆಲೆಕ್ಟ್ ಹಾಕಿಬಿಟ್ಟರಂತೆ. ಅವರ ಜೀವನದ ಮೊದಲ ಆಡಿಷನ್ನಲ್ಲಿಯೇ ಅವರು ಸೆಲೆಕ್ಟ್ ಆಗಿ ಹತ್ತು ವರ್ಷ ಕಷ್ಟ ಪಟ್ಟಿದ್ದಕ್ಕೆ ಪ್ರತಿಫಲ ಸಿಕ್ಕಿದೆ. ಶ್ರಮಪಟ್ಟರೆ ಖಂಡಿತವಾಗಿ ಅದಕ್ಕೆ ತಕ್ಕ ಪ್ರತಿಫಲ ಸಿಗುತ್ತದೆ ಎಂಬುದಾಗಿ ತಮ್ಮನ್ನೇ ತಾವು ಉದಾಹರಣೆಯಾಗಿ ತೋರಿಸಿಕೊಂಡಿದ್ದಾರೆ. ಇವರಿಗೂ ಧಾರಾವಾಹಿಗೆ ಸೆಲೆಕ್ಟ್ ಆಗಿ ಬಂದಾಗ ಅವರು ನೂರ ಇಪ್ಪತ್ತು ಕೆ ಜಿ ತೂಕ ಇದ್ದರಂತೆ. ತುಂಬ ದಪ್ಪ ಇದ್ದರಿಂದ ಬೇರೆ ಯಾವ ನಿರ್ದೇಶಕರಾಗಿದ್ದರೂ ಕೂಡ ಇವರನ್ನು ನೋಡಿ ವಾಪಸ್ ಕಳಿಸಿ ಬಿಡುತ್ತಿದ್ದರಂತೆ. ಆದರೆ ರಾಮ್ಜಿಯವರು ಇವರ ಮೇಲೆ ಭರವಸೆ, ನಂಬಿಕೆ ಇಟ್ಟಿದ್ದು, ನಿನ್ನ ಕೈಲಿ ಆಗುತ್ತದೆ, ಈ ಪಾತ್ರವನ್ನು ನೀನೇ ಮಾಡುತ್ತೀಯ, ಜಿಮ್ಗೆ ಸೇರಿಕೋ ಎಂಬುದಾಗಿ ಹೇಳಿ ಫೀಸನ್ನು ನಾನೇ ಕೊಡುತ್ತೇನೆ, ಒಟ್ಟಿನಲ್ಲಿ ನೀನು ಸಣ್ಣ ಆಗಿ ಬರಬೇಕು ಅಷ್ಟೇ ಎಂಬುದಾಗಿ ಋತ್ವಿಕ್ ಕೃಪಾಕರ್ ಮೇಲೆ ನಂಬಿಕೆ ಇಟ್ಟು ಬೆನ್ನತಟ್ಟಿ ಪ್ರೋತ್ಸಾಹಿಸಿ ಕಳಿಸಿದರು. ಋತ್ವಿಕ್ ರಾಮ್ಜಿಯವರ ನಂಬಿಕೆಗೆ ಚ್ಯುತಿ ಬಾರಬಾರದೆಂದು ನಿರ್ಧರಿಸಿ ಅವರನ್ನು ಹೇಗಾದರೂ ಮಾಡಿ ಮೆಚ್ಚಿಸಬೇಕು ಎಂದು ಪ್ರತಿದಿನ ಶ್ರಮಪಟ್ಟು ಜಿಮ್ಗೆ ಹೋಗಿ ವರ್ಕೌಟ್ ಮಾಡುತ್ತಿದ್ದರಂತೆ. ಹೀಗೆ ಪ್ರತಿದಿನ ವರ್ಕೌಟ್ ಮಾಡಿ ನಲವತ್ತೈದು ಕೆ ಜಿ ತೂಕ ಕಡಿಮೆ ಮಾಡಿಕೊಂಡು ನೂರಿಪ್ಪತ್ತು ಕೆ ಜಿ ಇದ್ದವರು ಎಪ್ಪತ್ತು ಕೆ ಜಿ ತೂಕಕ್ಕೆ ಬಂದರಂತೆ. ಈಗ ಸಣ್ಣಗಾಗಿ ರಾಮಾಚಾರಿ ಸೀರಿಯಲ್ನಲ್ಲಿ ಒಳ್ಳೆಯ ಜರ್ನಿ ಚೆನ್ನಾಗಿದೆ, ನಡೀತಿದೆ ಎಂಬುದಾಗಿ ಋತ್ವಿಕ್ ಕುಮಾರ್ ಅವರು ತಿಳಿಸಿದ್ದಾರೆ. ಬೆಳಿಗ್ಗೆ ರಾತ್ರಿ ಅನ್ನೋದು ಲೆಕ್ಕ ಇಲ್ಲದೆ ಇವರು ಜಿಮ್ನಲ್ಲಿ ವರ್ಕೌಟ್ ಮಾಡ್ತಿದ್ದರಂತೆ. ಜಿಮ್ ಇವರ ಎರಡನೇ ಮನೆಯಾಗಿತ್ತೆಂದು ವಿವರಿಸಿದರು. ಬಾಯಿ ಕಟ್ಟಬೇಕು, ಅನ್ನ ತಿನ್ನುವಂತಿಲ್ಲ, ಸಕ್ಕರೆ ತಿನ್ನುವಂತಿಲ್ಲ, ಹೊರಗೆ ಏನು ತಿನ್ನಬಾರದೆಂದು ನಿರ್ಧರಿಸಿದ್ದರಂತೆ. ಆದರೆ ಹೊರಗೆ ತಿನ್ನಬೇಕು ಅಂತ ಆಸೆಯಾಗುತ್ತಿತ್ತಂತೆ. ಮೂರ್ನಾಲ್ಕು ತಿಂಗಳು ಏನೂ ಯೋಚನೆ ಮಾಡದೆ ಜಿಮ್ನಲ್ಲಿ ವರ್ಕೌಟ್ ಮಾಡಿದ್ದು ಮಾಡಿ ತೂಕ ಹಾಗೂ ಗಾತ್ರವನ್ನು ಇಳಿಸಿಕೊಳ್ಳುವುದು ಅವರ ಗುರಿಯಾಗಿತ್ತಂತೆ. ಅಷ್ಟು ಶ್ರಮಪಟ್ಟಿದ್ದಕ್ಕೆ ರಾಮಾಚಾರಿ ಸೀರಿಯಲ್ನಲ್ಲಿ ಅವರ ಅವಕಾಶ ಪಡೆದು ಒಂದು ಕುತೂಹಲಕ್ಕೆ ಒಂದು ಹಂತಕ್ಕೆ ಏರಿ ಜನಪ್ರಿಯ ನಟರಾಗಿದ್ದಾರೆ. ಈ ವಿಡಿಯೋವನ್ನು ನೋಡಿದ ನಿಮಗೆ ಇಷ್ಟವಾಗಿದ್ದರೆ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ನೀವು ಕೂಡ ಯಾವುದಾರೋ ಕೆಲಸವನ್ನು ವಹಿಸಿದರೆ ಶ್ರದ್ಧಾ ಭಕ್ತಿಯಿಂದ ಒಳ್ಳೆ ಗುರಿ ಮುಟ್ಟುವ ತನಕ ಕೆಲಸವನ್ನು ಮಾಡಿ ಅದರ ಗುರಿಯನ್ನು ಸಾಧಿಸಿ. ಆಗ ನಿಮಗೆ ಖಂಡಿತವಾಗಿ ಪ್ರತಿಫಲ ದೊರೆಯುತ್ತದೆ. ಈ ರಾಮಾಚಾರ್ಯವರ ಅಂದರೆ ಕೃಪಾಕರ್ ಅವರ ಒಂದು ಜೀವನ ನಿಮಗೆ ಆದರ್ಶಪ್ರಾಯವಾಗಿರ್ತದೆ. ಆದ್ದರಿಂದ ವಿದ್ಯಾರ್ಥಿಗಳಾಗಲಿ, ನಾಯಕ ನಟರಾಗಲಿ, ಯಾರೇ ಆಗಲಿ ಸಾಧನೆ ಮಾಡಬೇಕಾದ್ರೆ ಶ್ರಮ ಪಡಬೇಕು, ಬಾಯಿ ಕಟ್ಟಬೇಕು, ಅನ್ನ ಬಿಡಬೇಕು ಮತ್ತು ಸಕ್ಕರೆಯನ್ನು ಬಿಡಬೇಕು. ದಯಮಾಡಿ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.